ಜಯ ನಮ್ಮ ಪಾರ್ವತಿ ಬೆಳಗುವೆ ನಾರುತಿ ಜಗನ್ ತಾಯಿ ಜಗನ್ ಮಾತೆ ಜಗನ್ ತಾಯಿ ಜಗನ್ ಮಾತೆ ಜಯ ನಮ್ಮ ಪಾರ್ವತಿ.
ಏ
ಬೆಳಗುವೆ
ನಾರುತಿ ಜಯ ನಮ್ಮ ಪಾರ್ ಬೆಳಗುವೆ ನಾರುತಿ ಜಗಂತಾಯಿ ಜಗಂತಾಯಿ ಜಗನ್ನ ಮಾತೆ ಜಯ ನಮ್ಮ ಪಾರ್ವತಿ.
ಜಗನ್ನ ಮಾತೆ
ಹತ್ತು ಅವತಾರ ಎತ್ತಿ ಮ್ಯಾಲ ಬಂದಕ್ಕಿಯ ಒತ್ತಿ ಹತ್ತು
ಅವತಾರ ಎತ್ತಿ ಮ್ಯಾಲ ಬಂದಕ್ಕಿಯ ಒತ್ತಿ ಮುಪ್ಪಿನಕ್ಕಿ ಮಿಗಿಲಾದ ಮುಪ್ಪಿನಕ್ಕಿ ಮಿಗಿಲಾದ ಮೂರ್ತಿ ಜಯ ನಮ್ಮ ಏ ಬೆಳಗುವೆ ನಾರು ಜಯ ನಮ್ಮ ಪಾರ್ವತಿ ಬೆಳಗುವೆ ಜಗಂತಾಯಿ ಜಗನ್ನ ಮಾತೆ ಜಗಂತಾಯಿ ಜಗನ್ನ ಮಾತೆ ಜಯ ನಮ್ಮ ಪಾರ್ವತಿ.
ಮೂರ್ತಿ ಆರುತಿ
ಆ
ಸಾಂಬ ಸ್ವಯಂ ನಿನ್ನಲ್ಲಿ ಜ್ಯೋತಿ ತಳಿತಳಿಸುವ ಸೂರ್ಯನ ವಸ್ತಿ ಸಾಂಬ ಸ್ವಯಂ ನಿನ್ನಲ್ಲಿ ಜ್ಯೋತಿ ತಳಿತಳಿಸುವ ಸೂರ್ಯನ ವಸ್ತಿ ಮಗನ ಹಡದೆ ಮಂಗಲ
ಮೂರ್ತಿ ಮಗನ ಹಡದೆ ಮಂಗಲ ಮೂರ್ತಿ
ಜಯ ನಮ್ಮ ಪಾರ್ವತಿ
ಬೆಳಗುವೆ
ನಾರುತಿ ಜಯ ನಮ್ಮ ಬೆಳಗುವೆ ನಾರುತಿ ಜಗಂತಾಯಿ ಜಗನ್ನ ಮಾತೆ ಜಗಂತಾಯಿ ಜಗನ್ನ ಮಾತೆ ಜಯ ನಮ್ಮ ಪಾರ್ವತಿ.
ಪಾರ್ವತಿ
ಆ
ಸಿಂಧು ಬಲಳ ಸಲವಿರಿ ಶಕ್ತಿ ಕಂದ ಅಪ್ಪನ ಕರದೋಳು ಎತ್ತಿ ಸಿಂಧು ಬಲಳ
ಸಲವೇದ ಶಕ್ತಿ ಕಂದ ಅಪ್ಪನ ಕರದೋಳು ಎತ್ತಿ ಬಂದು ಬಾಳಿಗೇರ್ಯಾಗ
ನೆತ್ತಿ ಬಂದು ಬಾಳಿಗೇರ್ಯಾಗ ನೆತ್ತಿ.
ಪಾರ್ವತಿಯ ಬೆಳಗುವೆ ನಾರುತಿ ಜಯ ನಮ್ಮ ಪಾರ್ವತಿಯ ಬೆಳಗುವೆ ನಾರುತಿ ಜಗಂತಾಯಿ ಜಗನ್ನ ಮಾತೆ ಜಗಂತಾಯಿ ಜಗನ್ನ ಮಾತೆ ಜಯ ನಮ್ಮ ಪಾರ್ವತಿಯ.
ಓಂ
ಜೈ ಮಂಗಲಂ ಜೈ ನಮ ಪಾರ್ವತಿ.
ಓಂ ಚೈತನ್ಯಂ ಶಾಶ್ವತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರು ನಮಃ. ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವಾರ ಮಹಾದೇವ.
ಆದಿಶಕ್ತಿ ಮಾತಾ ಕಿ ಜೈ.
ಬಸವೇಶ್ವರ ಮಹಾರಾಜ್ ಕಿ ಜೈ.
ದುರ್ಗಾದೇವಿ ಮಾತಾ ಕಿ ಜೈ.
ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ.
ಲಕ್ಷ್ಮೀ ದೇವಿ ಮಾತಾ ಕಿ ಜೈ.
ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವಾರ ಮಹಾದೇವ.
ಮುಂದ್ ಮುಗಿತ ನಿಟಕ.
ಬೋಲಾ ಪುಂಡಲಿ ಕೊರದಾರ್ ವಿಠಲ ಶ್ರೀ ತುಕಾರಾಮ್.
ರುಕ್ಮಾಬಾಯಿ ಮಾತಾ ಕಿ ಜೈ.
ಪಂಡರನಾಥ್ ಭಗವಾನ್ ಕಿ ಜೈ.
ಅವನ ಹೆಂಡತಿ ರುಕ್ಮಾಬಾಯಿ ಕಿ.
ಅಂಬಾ ಪಾಲಿಸ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ
ಏ ಹುಲಿ ಗುಡ್ಡದ ಎಲ್ಲಮ್ಮನ ಮನೆ ಮರ ನೋಡಿ
ನೋಡಿ ನಾನು ಧನ್ಯದೇನೋ
ಎನ್ನ ದುರಿತ ದೋಷಗಳು
ಪರಿಹರಿಸತ ಗಿರಿಯೇ
ಏರೇನೋ ಪರಿಹರಿಸಂತ ಗಿರಿಯೇರೇನೋ
ಎನ್ನ ದುರಿತ ದೋಷಗಳು ಏ ಇಂದ್ರ ಲೋಕದ
ನಂದನವನದೋ
ಹೋಗೇನೋ
ಏ ಕಾಣಬಾರದ
ಕೈಲಾಸದ ಐಶ್ವರ್ಯ ಕಾಣೇನೋ
ಜಂಬೂ ದೀಪದ
ರಂಬಿ ವನದೊಳು ತುಂಬಿ ಏಳ ಕೊಳ
ಸೂಸಲಾಡತಿತ್ತು ಜಂಬೋ ದೀಪದ ರಂಬಿ ತುಂಬಿ ಏಳ ಕೊಳ ಸೂಸಲಾಡತಿದ್ವ.
ವನದೊಳು
ಪಾತಾಳ ತೀರತ ಪಾರ್ವತ ದೇವಿಗೆ
ಶೀತಳ ತಂದಂತ ಶ್ರೀ ಗೌರಿಗೆ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ
ಏ ಅಂಬ ಪಾಲಿಸ ಜಗದಂಬ ದಯ ಮಾಡನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ
ಏ ಮಾಯೆ ಕಾರ್ತಿನಿ ನಮ್ಮ ಮಂತ್ರವನ್ನು
ಉದೋ ಎಂದು ಕೂಗುವೇನೋ
ಏ ಪುರದೊಳ ಮೆರೆಯುವ
ಹಿರಿಹೊಳಿ ಸಾಗರ ದಾಟೇನೋ
ಏ ಪುರದೊಳ ಮೆರೆಯುವ
ಹಿರಹೊಳಸ ಒಳಿ ದಾಟೇನೋ
ಏ ಬೋರ್ಯಾಡುತ್ತ ನಾ
ಮೂರು ನದಿ ದಾಟಿ ಆರು ಬೆಟ್ಟವನ್ನು
ಏರಿನೋ
ನನ್ನ ಭೋಗಾದಿ ಭ್ರಮೆಗಳ
ತ್ಯಾಗ ಮಾಡ ಅಂತ ಜೋಗಳ ಬಾವಿಗೆ
ಸಾಗೇನೋ ಚಂದೊಳ ಚೌಡಿಕೆ
ಮಂಡಲದ ಅಂಡಿಗೆ
ಭಂಡಾರ ತುಂಬಿ ಬಂಡಿ ತೂರುತ್ ಬರ್ತಿದ್ವ.
ಮಂಡಲದ ಚಂದೊಳ ಚೌಡಿಕೆ ತೂರು ಬರ್ತಿದ್ವ.
ಭಂಡಾರ ತುಂಬಿ ಬಂಡಿ ಮುಂದ ಪಾತ್ರ ಮೇಳ ಜಾತ್ರೆ ದಿಂಡಿ ಬತ್ತ
ಜೋಗಳ ಬಾವಿ ಸತ್ಯವನಗಿರಿಗೆ
ಅಂಬ ಪಾಲಿಸ ಜಗದಂಬ ಮಾಡ್ಯನಗೆ
ದಯ ಪರಮ ಪಾವನ ಭಕ್ತಿಗೆ. ಆ
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಹಾ
ಏ ಬೆಟ್ಟಿ ಧರ್ಮದಿಂದ ಕಟ್ಟಿಕೊಂಡ
ನಿನ್ನ ಗಂಡೊಟ್ಟಿಗೆ ನಾವು ಹುಟ್ಟಿನೋ
ನಿನ್ನ ಭಂಡಾರ ಪಟ್ಟ
ಬೇವಿನ ದಟ್ಟಿ ತೋಟಿನೋ
ನಿನ್ನ ಭಂಡಾರ ಪಟ್ಟ
ಬೇವಿನ ದಟ್ಟಿ ತೋಟಿನೋ.
ಏ ಊದುವಂತ ಸಾಗಿ
ಉಗ್ರದೇವಿ ನಿನ್ನ ಪಾದ ಗಟ್ಟಿಗೋಗಿ
ಮೋಟೇನೋ.
ಏ ಕಳಸ ರಂಬಿ ನಿನ್ನ
ಕಳಸ ಕಂಡನ ಕರುವ ಮುಗದವರು ಬೇಡಿನೋ.
ಪುಂಡ ದೈತರ
ರುಂಡ ಹಾರಸಿದಿ
ಚಂಡ ತಂದ ಚೌಡಿಕೆ ಮಾಡಿದೆ.
ಪುಂಡ ದೈತರ
ರುಂಡ ಹಾರಸಿದಿ
ಚಂಡ ತಂದ ಚೌಡಿಕೆ ಮಾಡಿದೆ.
ದಂಡವತ ಹಾಕೋತ ಮಂಡಲ ದೇವಿಗೆ
ಕೊಂಡಾಡುತನ
ಬಂದೇನ ಗಿರಿಗೆ.
ಅಂಬ ಪಾಲಿಸ
ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ
ಏ ಗೊಂಬಿ ಗುಡ್ಡದ ರಂಬಿ ಗುಡಿ ನೋಡಿ
ಅಡಿಗಡಿಗೆ
ಹರ್ಷದೇನೋ.
ಏ ಮ್ಯಾಲಗಿರ್ಲಿಂಗ ಅದರ ಮ್ಯಾಲ
ಮ್ಯಾಲ ಸರ್ದೀಪ ಮ್ಯಾಲ ಗಿರಿಯಾದ ಕಂದಿ
ಏನೋ
ಏ ಎತ್ತ ನೋಡಿದರ ಸುತ್ತ ನೀರದಾರಿ
ಏ ಬೋ ತರಮಿನೊಳಗ
ನಲಿದಾಡಿನೋ.
ಏ ಎಲ್ಲ ಮುಯ್ಯಾರಕೊಂಡ ಎಣೆ ಹುಣಿವಿಗೋಗಿ
ಎಣಿಗುಂಡ ತೀರಥ ಹುಣಿವಿಗೋಗಿ ನಾನು ನೋಡೀನೋ. ತಡಿಯದ ಎನಮನ ಗುಡಿ ಒಳಗೋಗಿ ಮೀಸಲ ಮಡಿ ಪಂಚಾರುತಿ ಮಾಡಿಯ.
ತಡಿಯದ ಯನಮನ ಗುಡಿ ಒಳಗೋಗಿ ಮೀಸಲ ಮಾಡಿ ತಡಿಯದ ಯನಮನ
ತಡಿಯದ ಮನ ಗುಡಿ ಒಳಗೋಗಿ ಮೀಸಲು ಮಾಡಿ ಪಂಚಾರುತಿ ಮಾಡಿಯ.
ಪದ್ಮ ಪಾರ್ವತಿ ಪಾದಕ ಹಣಿ ಹಚ್ಚಿ ವರವ
ವರುವ ಬೇಡಿನ
ಸೊಗಸೇನ ಸೀಮಿಗೆ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಅಂಬ
ಹಾ
ಎಣಕಾಲ ಕರ್ಮದ
ಕಾಟ ಗುಣಗಳೆಲ್ಲ ಮೇಟಿನೋ.
ಏನೋ
ಗುರು ಸಿದ್ದರಾಮೈರಿ
ಚರಣ ಕೆರೆಗೆ ಕೊನೆಗಾಣೇನೋ.
ಗುರು ಸಿದ್ದರಾಮಯ್ಯ ಕಾನೇನೋ.
ಚರಣ ಕೆರೆಗೆ ಕೊನೆಗ ಏ ಭಕ್ತಿ ಬಾಳಿಗೆ
ಭಕ್ತಿ ಬಳಿಗೆದಾಗ ಶಕ್ತಿ ಸೇವಾ ಮಾಡಿ ಮುಕ್ತಿ ದಾರಿಗೆ ನೆದರಿ.
ಈಟೇನೋ.
ನೀ ಅಮ್ಮ ಹೌದ ಎಲ್ಲ
ಎಲ್ಲಮ್ಮ ಓದುವಂತ ಮುಗಸಿ
ಪದ ಇಲ್ಲಿಗೆ ನಾನು
ಓಂಕಾರ ವೈಭವಿ ಸುಜ್ಞಾನ ಸೂಕ್ಷ್ಮ ಚಿತ್ತ ಪ್ರಕಾಶಳೆ ರುದ್ರಾಮಾಂಗ.
ಓಂಕಾರ ವೈಭವಿ ಸುಜ್ಞಾನ ಸೂಕ್ಷ್ಮ ಚಿತ್ತ ಪ್ರಕಾಶ ರುದ್ರ ಮಂಗಳೇ.
ಓಂಕಾರ ವೈಭವಿ ಚಿತ್ತ
ಓಂಕಾರ ವೈಭವಿ ಸುಜ್ಞಾನ ಸೂಕ್ಷ್ಮ
ಚಿತ್ರ ಪ್ರಕಾಶ ರುದ್ರ ಮಂಗಳೇ.
ಚಿತ್ತ ಅಡಿಯ.
ಅಂಗೈದೊಳು ಅಪ್ಪನ ನಾಡಿಸಿ
ರಂಗಭೂಮಿಗೆ ಬೆಟ್ಟಂತ ತಾಯಿಗೆ ಎಂಬ ಪಾಲಿಸ ಜಗದಂಬ ದಯ ಪರಮ ಪಾವನ ಭಕ್ತಿಗೆ.
ಏ ಮಾಡನಗೆ ಪವನ ಭಕ್ತಿಗೆ
ಆ.
ಏ ಅಂಬ ಪಾಲಿಸ ಜಗದಂಬ.
ದಯ ಮಾಡನಗೆ ಪರಮ ಪಾವನ ಭಕ್ತಿಗೆ. ಆ.
ಬರಿ.